ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಒಂದು ಕಡೆ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಆಗ್ತಾ ಇದ್ದಂಥ ಒಂದು ಕಿತ್ತಾಟ ಇದೆಯಲ್ಲ, ಅದು ಬಗೆಹರಿಯುವ ಲಕ್ಷಣಕ್ಕೆ ಬರ್ತಾ ಇದೆ. ಇದೇ ನವೆಂಬರ್ ವೇಳೆಗೆ ಸಿದ್ದರಾಮಯ್ಯನವರು ತಮ್ಮ ಪಟ್ಟದಿಂದ ದೂರ ಸರಿಯುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆ ಸ್ಥಾನಕ್ಕೆ ಈಗಿನ ಕೆಪಿಸಿಸಿ ಅಧ್ಯಕ್ಷರಾಗಿರುವಂಥ DK Shivakumar ಅವರು ಸಿಎಂ ಆಗ್ತಾರೆ. ಜೊತೆಗೆ ಅದಕ್ಕೂ ಮೊದಲೇ ಅಂದರೆ ಈ ತಿಂಗಳ ಅಂತ್ಯದಲ್ಲಿ ಅಥವಾ ಏಪ್ರಿಲ್ ತಿಂಗಳ ಮಧ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ ಎನ್ನುವ ಉನ್ನತ ಮೂಲಗಳ ಮಾಹಿತಿಗಳು ನಮಗೆ ಸಿಕ್ಕಿದೆ. ಹಾಗಾಗಿ ಒಂದು ಕಡೆ ಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಈ ಗುದ್ದಾಟ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಬಗೆಹರಿಯುತ್ತೆ ಎನ್ನುವ ಲೆಕ್ಕಾಚಾರ ಜೋರಾಗಿದೆ. ಈ ಕಡೆ ಅಂದರೆ ಮತ್ತೊಂದು ಕಡೆ ಬಿಜೆಪಿಯಲ್ಲಿ ಆ ಬಣಗಳ ಬಡಿದಾಟ ಉಲ್ಬಣವಾಗ್ತಿದೆ, ದೊಡ್ಡದಾಗ್ತಿದೆ. ಚಿಕ್ಕ ಗಾಯ ದೊಡ್ಡ ದೊಡ್ಡ ಚಿಕ್ಕ ಒಂದು ಗುಳ್ಳೆ ದೊಡ್ಡ ಗಾಯವಾಗಿ ಮಾರ್ಪಾಡ್ತಾ ಇದೆ. ನೋಡಿ ಏನಾಗತ್ತಂದ್ರೆ, ಒಂದ್ ಕಡೆ ವಿಜೇಂದ್ರ ಅವರ ಬಣ ತನಗೆ ಅಧ್ಯಕ್ಷ ಗಾದಿ ಬೇಕು, ತಾನೇ ಅಧ್ಯಕ್ಷನಾಗಿ ಮುಂದುವರಿತೇನೆ, ನನಗೆ ದೊಡ್ಡ ಬ್ಯಾಕಪ್ ಇದೆ, ಆ ಬ್ಯಾಕಪ್ ನಂಬರ್ ತುಂಬಾ ಇದೆ, ಯಾಕಂದ್ರೆ ಒಂದು ಯಡಿಯೂರಪ್ಪನವರ ಮಗನಾಗಿರ್ತೇನೆ, ಲಿಂಗಾಯತ ಕಮ್ಯುನಿಟಿಯ ಒಂದು ಬ್ಯಾಕಪ್ ಇದೆ, ಜೊತೆಗೆ ಅನೇಕ ಮಠಗಳ ದೊಡ್ಡ ದೊಡ್ಡ ಮಠಗಳ ಮಠಾಧೀಶರು ಕೂಡ ನನ್ನ ಬ್ಯಾಕಪ್ ಆಗಿದ್ದಾರೆ, ಮತ್ತು ತನಗಿರುವ ದೊಡ್ಡ ಪ್ಲಸ್ ಪಾಯಿಂಟ್ ಏನಂದ್ರೆ ನಾನು ರಾಜ್ಯವನ್ನು ಸಂಘಟನೆ ಮಾಡ್ತೇನೆ, ನನಗೆ ಯಾವ ಯಾವ ಕಾರ್ಯಕರ್ತನ ಹೇಗೆ ತರಬೇಕು ಎಲ್ಲವೂ ಕೂಡ ಗೊತ್ತಿದೆ ಅಂತ ಹೈಕಮಾಂಡ್ಗೆ ಸವಿಸ್ತಾರವಾದ ಒಂದು ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಈ ಕಡೆ ಯತ್ನಾಳ್ ಅವರು ಅತ್ಯಂತ ದೊಡ್ಡ ನಂಬಿಕೆ ಅಂದ್ರೆ, ಅವರಿಗೆ ನಂಬಿಕೆ ಅಂದ್ರೆ ಈ ಅವರು ಹೇಳುವ ಮಾತಿನ ರೀತಿಯ ನೋಡಿದ್ರೆ ಏನೋ ಅವರೇ ರಾಷ್ಟ್ರಾಧ್ಯಕ್ಷರಾಗ್ತಾರೆ ಅಥವಾ ರಾಜ್ಯಾಧ್ಯಕ್ಷರಾಗ್ತಾರೆ, ಆ ಲೆವೆಲ್ಗೆ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ. ಅವ್ರು ಪದೇ ಪದೇ ಹೇಳ್ತಾ ಇದ್ದಾರೆ ವಿಜೇಂದ್ರ ಅವರ ವ್ಯಾಲಿಡಿಟಿ ಮುಗ್ದಿದೆ, ಅವ್ರಿಗೆ ವ್ಯಾಲಿಡಿಟಿ ಇದ್ದದ್ದು ಕೇವಲ 1ರಿಂದ 2 ವರ್ಷ ಇತ್ತು, ಈಗ ಆ ವ್ಯಾಲಿಡಿಟಿ ಎಕ್ಸ್ಪೈರ್ ಆಗಿದೆ, ಈಗ ಏನಾದರೂ ನನ್ನ ಹತ್ರ ಫುಲ್ ರೀಚಾರ್ಜ್ ಆದಂಥ ಒಂದು ಅಧ್ಯಕ್ಷ ಪಟ್ಟ ಅಥವಾ ನನ್ನ ಹತ್ರ ಪವರ್ ಇದೆ, ಅದು 2025ರಿಂದ 35ರ ತನಕ ನಾನು ರೀಚಾರ್ಜ್ ಮಾಡಿಸ್ಕೊಂಡಿದ್ದೇನೆ, ಹಾಗಾಗಿ ನನ್ನ ಈ ಕಾರ್ಡ್ ಎಕ್ಸ್ಪೈರಿ ಆಗಲ್ಲ, ತುಂಬಾ ದಿನ ಬರುತ್ತೆ, ಆದರೆ ವಿಜೇಂದ್ರ ಅವರ ಕಾರ್ಡ್ ಎಕ್ಸ್ಪೈರಿ ಆಗಿದೆ ಎನ್ನುವ ರೀತಿಯಲ್ಲಿ ಮಾತನಾಡುತ್ತಿದ್ದನ್ನ ನೋಡಿದ್ರೆ ವಿಜೇಂದ್ರ ಅವರಿಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಅವರ ವ್ಯಕ್ತಿತ್ವಕ್ಕೆ ಅಥವಾ ಅವರಿಗೆ ಹಿನ್ನಡೆ ಆಗುತ್ತೆ. ವಿಜೇಂದ್ರ ಅವರ ವಿರುದ್ಧ ತಿರುಗಿಬಿದ್ದಂತ ಯತ್ನಾಳ್ ಅವರಿಗೆ ಎಲ್ಲೋ ಒಂದ್ ಕಡೆ ಮುನ್ನಡೆ ಆಗುತ್ತೆ. ಯಾಕಂದ್ರೆ ವಿಜೇಂದ್ರ ಅವರ ವಿರುದ್ಧವಾಗಿ ಅನೇಕ ಅನೇಕ ಕೆಟ್ಟ ಕೆಟ್ಟ ರಿಪೋರ್ಟ್ಗಳನ್ನ ಅಥವಾ ಅನೇಕ ಅನೇಕ ರೀತಿಯ ಅನೇಕ ವಿವಿಧವಾದ ರಿಪೋರ್ಟ್ಗಳನ್ನ ಹೈಕಮಾಂಡ್ಗೆ ಕೊಟ್ಟು ಅವರ ಮನವೊಲಿಕೆಯನ್ನು ಮಾಡಿದ್ದಾರೆ ಎನ್ನುವ ಮಾತುಗಳು ಈಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕೆ ಪೂರಕವೆಂಬಂತೆ ಒಂದೆರಡು ದಿನಗಳ ಹಿಂದೆ ರೇಣುಕಾಚಾರ್ಯವರು ಕೂಡ ಸ್ವಲ್ಪ ಸಾಫ್ಟ್ ಕಾರ್ನರ್ ರೀತಿಯಲ್ಲಿ ಮಾತಾಡಿದ್ದು ನೋಡಿದ್ರೆ ಇವೆಲ್ಲಕ್ಕೂ ಕೂಡ ಪುಷ್ಟಿ ನೀಡುತ್ತೆ. ರೇಣುಕಾಚಾರ್ಯವರು ಹೇಳಿದೊಂದೇ ನೋಡಿ, ಯತ್ನಾಳ್ ಅವರು ನಮ್ಮ ಪಕ್ಷದವರು, ಅವರು ಹಿರಿಯರು, 3-4 ದಶಕಗಳಿಂದ ಅವರು ಕೆಲಸ ಮಾಡಿದ್ದಾರೆ. ಆದರೆ ಕೆಲವೊಬ್ಬರು ಅವರನ್ನ ತಲೆ ತಿಂತಾ ಇದ್ದಾರೆ ಅಥವಾ ಅವರ ತಲೆಯನ್ನು ವಾಶ್ ಮಾಡ್ತಿದ್ದಾರೆ. ಹೀಗಾಗಿ ಬಲಿ ಪಶು ಆಗಬಾರ್ದು, ಏನಾದರೂ ಹೆಚ್ಚು ಕಡಿಮೆಯಾಗಿ ಅವರನ್ನ ಹೈಕಮಾಂಡ್ ಉಚ್ಚಾಟನೆ ಮಾಡಿದ್ರೆ ಅದು ಯತ್ನಾಳ್ ಅವರಿಗೆ ಲಾಸ್ ಆಗುತ್ತೆ, ಪರೋಕ್ಷವಾಗಿ ನಮಗೂ ಕೂಡ ಅಂದ್ರೆ ಬಿಜೆಪಿ ಪಕ್ಷಕ್ಕೂ ಸ್ವಲ್ಪ ಹಿನ್ನಡೆ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಅವ್ರು ಹೇಳಿದ್ದು.
ಅವರಿಗೂ ನಮಗೂ ತುಂಬಾ ಚೆನ್ನಾಗಿ ಗೆಳೆತನ ಇತ್ತು. ಆದ್ರೆ ಯಾರೋ ಮಧ್ಯವರ್ತಿಗಳು ಅಥವಾ ಯಾರೋ ಮಿಡ್ಲಲ್ಲಿ ಬಂದು ನಮ್ಮ ಇಬ್ಬರ ಸ್ನೇಹವನ್ನ, ನಮ್ಮಿಬ್ಬರ ಒಂದು ಸಂಬಂಧವನ್ನು ಹಾಳು ಮಾಡಿದ್ದಾರೆ. ಹಾಗಾಗಿ ಯತ್ನಾಳ್ ಅವರು ಇನ್ನು ಮುಂದೆ ಒಳ್ಳೆಯವರಾಗಿರ್ತಾರೆ, ಇನ್ನು ಮುಂದೆ ನಮ್ಮ ಪಕ್ಷಕ್ಕೆ ಅವರ ಅವಶ್ಯಕತೆಗೂ ಕೂಡ ಬೇಕಾಗಿದೆ ಎನ್ನುವ ದೃಷ್ಟಿಯಲ್ಲಿ ಸಾಫ್ಟ್ ಕಾರ್ನರ್ ರೀತಿಯಲ್ಲಿ ರೇಣುಕಾಚಾರ್ಯ ಅವರು ಮಾತಾಡಿದ್ ನೋಡಿದ್ರೆ ಎಲ್ಲೋ ಒಂದ್ ಕಡೆ ವಿಜೇಂದ್ರ ಅವರ ವಿರುದ್ಧವಾಗಿ ಯತ್ನಾಳ್ ಅವರ ಬಣ ಮೇಲ್ಗೈ ಸಾಧಿಸ್ತಾ ಎನ್ನುವ ಒಂದು ಗೊಂದಲ ಅಥವಾ ಎನ್ನುವ ಒಂದು ಕುತೂಹಲ ಮನೆ ಮಾಡುತ್ತೆ. ಅದಕ್ಕೆ ಪೂರಕವೆಂಬಂತೆ ನಿನ್ನೆ ಯತ್ನಾಳ್ ಅವರು ಆಡಿದ ಮಾತಿನ ರೀತಿ ಇದೆಯಲ್ಲ, ಅದು ದೊಡ್ಡ ಗೊಂದಲಕ್ಕೆ ತೆರೆ ಎಳೆಯುತ್ತಾ, ದೊಡ್ಡ ಗೊಂದಲಕ್ಕೆ ಮತ್ತೊಂದು ಮುನ್ನಡೆ ಬರೆಯುತ್ತಾ ಎನ್ನುವುದನ್ನು ನಾವು ಕಾದು ನೋಡಬೇಕಾಗಿದೆ. ಅವ್ರು ಹೇಳಿದಿಷ್ಟೇ, ಪತ್ರಕರ್ತರು ಕೇಳ್ತಾರೆ ನೋಡಿ, ಇಷ್ಟೆಲ್ಲ ದಿನ ನಿಮ್ಮ ರೆಬಲ್ ಆಗಿದ್ದಂತ ರೇಣುಕಾಚಾರ್ಯ ಅವರು ಈಗ ಸಡನ್ ಆಗಿ ನಿಮ್ಗೆ ಸಾಫ್ಟ್ ಕಾರ್ನರ್ ಮಾತನ್ನ ಆಡ್ತಿದ್ದಾರೆ. ಯತ್ನಾಳ್ ಅವರು ಕೂಡ ನಮ್ಮ ಪಕ್ಷದ ನಮ್ಮ ಕಾರ್ಯಕರ್ತರ ಒಬ್ಬ ಲೀಡರ್ ಆಗಿದ್ದಾರೆ, ಅವರು ಕೂಡ ಹಿಂದೂ ಕಾರ್ಯಕರ್ತರ ಒಬ್ಬ ಮುಂಚೂಣಿ ನಾಯಕರಾಗಿದ್ದಾರೆ. ಅದೇಕೆ ನಿಮ್ಮ ಬಗ್ಗೆ ಇಷ್ಟು ಬೇಗ ಇಷ್ಟು ಸಡನ್ ಆಗಿ ಸಾಫ್ಟ್ ಕಾರ್ನರ್ ತಾಳಿದ್ರು ಅನ್ನುವ ರೀತಿಯಲ್ಲಿ ಪತ್ರಕರ್ತರು ಕ್ವಶನ್ ಕೇಳಿದಾಗ ಯತ್ನಾಳ್ ಅವರು ಹೇಳಿದಿದೆಯಲ್ಲ, ಆ ಪ್ರತಿ ಒಂದೊಂದು ಶಬ್ದವಾಗ್ಲಿ, ಪ್ರತಿ ಒಂದೊಂದು ವಾಕ್ಯವಾಗ್ಲಿ ಎಲ್ಲವೂ ಕೂಡ ಗಮನಿಸಲೇಬೇಕಾದಂತ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಅವ್ರು ಹೇಳಿದಿಷ್ಟೇ ನೋಡಿ, ನಾನ್ ಸರಿ ಇಲ್ಲ, ನಾನ್ ಸರಿ ಇಲ್ಲ ಅಂತ ಬಾಯಿ ಬಂದ ಮಾತಾಡ್ತಿದ್ರಲ್ಲ ರೇಣುಕಾಚಾರ್ಯ ಅವರು, ಈಗ ಯಾಕೆ ಅವ್ರು ಸಡನ್ ಆಗಿ ನಾನು ಒಬ್ಬ ನಾಯಕ, ನಾನೊಬ್ಬ ಹಿಂದೂ ಹುಲಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಅವರಿಗೂ ಗೊತ್ತಾಗಿದೆ ವಿಜೇಂದ್ರ ಅವರ ಅಪ್ಪಂದಾಗ್ಲಿ ಅಥವಾ ವಿಜೇಂದ್ರ ಅವರ ಕೈ ಈಗ ನಡೀತಾ ಇಲ್ಲ. ಲಿಂಗಾಯತರ ಕಮ್ಯುನಿಟಿಯ ನಾಯಕರಾಗಿ ಆವಾಗ ಯಾರು ಬೇಕಾದ್ರೂ ಆಗ್ಬೋದಿತ್ತು, ಯಾಕಂದ್ರೆ ಆ ಜಾಗ ಖಾಲಿ ಇತ್ತು. ಆದ್ರೆ ಈಗ ಅನೇಕರು ಲಿಂಗಾಯತ ನಾಯಕರು ಹುಟ್ಕೊಂಡಿದ್ದಾರೆ, ಅನೇಕ ಲಿಂಗಾಯತ ಮುಖಂಡರು ಹುಟ್ಕೊಂಡಿದ್ದಾರೆ. ಹಾಗಾಗಿ ಈಗ ಅಪ್ಪ ಮಕ್ಕಳ ಅವಶ್ಯಕತೆ ಇಲ್ಲ ಎನ್ನುವುದು ಈಗ ಬಿಜೆಪಿ ಹೈಕಮಾಂಡ್ಗೂ ಅರ್ಥವಾಗಿದೆ. ಹಾಗಾಗಿ ಒಂದು ವೇಳೆ ವಿಜೇಂದ್ರ ಅವರ ಬದಲಾಗಿ ನಾನೇ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ರೆ ಅದಕ್ಕಾಗಿ ಈಗಲೇ ರೇಣುಕಾಚಾರ್ಯ ಅವರು ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಬಕೆಟ್ ಹಿಡಿತೆ ಅಂತ ಹೇಳ್ತಾರಲ್ಲ, ಅಂದ್ರೆ ನಮ್ಮ ಈ ನಾರ್ಮಲ್ ಭಾಷೆಯಲ್ಲಿ ಹೇಳ್ತಾರಲ್ಲ ಬಕೆಟ್ ಹಿಡಿತಾರೆ, ಬಕೆಟ್ ಹಿಡಿದು ಅಂತ ಹೇಳ್ತಾರಲ್ಲ, ಹಾಗೆ ಈಗಲೇ ನನಗೆ ಬಕೆಟ್ ಹಿಡಿಯುವ ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಎನ್ನುವ ಒಂದು ಮೊನಚಾದ ಸೆಂಟೆನ್ಸ್ ಅನ್ನು ಹೇಳ್ತಾರಲ್ಲ ಯಾರು, ಯತ್ನಾಳ್ ಅವರು. ಈ ಸೆಂಟೆನ್ಸ್ ಅಥವಾ ಈ ವಾಕ್ಯವನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಯತ್ನಾಳ್ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಸಿಗತ್ತಾ, ಅಥವಾ ಯತ್ನಾಳ್ ಅವರಿಗೆ ದೊಡ್ಡ ಹುದ್ದೆ ಏನಾದ್ರು ಸಿಗತ್ತಾ, ವಿರೋಧ ಪಕ್ಷ ನಾಯಕನ ಹುದ್ದೆ ಏನಾದ್ರು ಸಿಗತ್ತಾ, ಅಥವಾ ಇದಕ್ಕೆ ಪೂರಕವೆಂಬಂತೆ ವಿಜೇಂದ್ರ ಅವರ ಬದಲಾವಣೆ ಆಗುವುದು ಪಕ್ಕಾ ಆಗತ್ತಾ, ಇವೆಲ್ಲವನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಯತ್ನಾಳ್ ಅವರು ಹೇಳಿದ ರೀತಿ ನೋಡಿದ್ರೆ ಒಂದು ವೇಳೆ ನಾನು ರಾಜ್ಯಾಧ್ಯಕ್ಷರಾದ್ರೆ ನನ್ನ ಮನವೊಲಿಕೆಗೆ ಈಗಲೇ ಕೂಡ ಈಗಿನಿಂದಲೇ ರೇಣುಕಾಚಾರ್ಯ ಅವರು ಬಕೆಟ್ ಹಿಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ ಅವರು ಮಾತಾಡೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹೇಗೆ ಎಲ್ಲ ಗೊಂದಲದಿಂದ ಮುಕ್ತವಾಗ್ಲಿಕ್ಕೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡ್ಲಿಕ್ಕೆ ಹೇಗೆ DK Shivakumar ಅವರು ರೆಡಿಯಾಗಿದ್ದರು, ಅದೇ ರೀತಿಯಲ್ಲಿ ಹೈಕಮಾಂಡ್ ಕೂಡ ಕರ್ನಾಟಕ ರಾಜ್ಯದ ಘಟಕದಲ್ಲಿ ಆಗ್ತಾ ಇರುವಂತಹ ಬಣಗಳ ಬಡಿದಾಟಕ್ಕೆ ಒಂದು ಕೊನೆಯ ಮಳೆಯನ್ನ ಹೊಡಿಲೇಬೇಕೆನ್ನುವ ದೃಷ್ಟಿಯಲ್ಲಿ ಏನೋ ಒಂದು ದೊಡ್ಡ ಪ್ಲಾನ್ ಹಾಕೊಂಡು ಎಲ್ಲರಿಗೂ ಅಚ್ಚರಿಯಾಗುವಂತೆ ಯಾರನ್ನೋ ಒಬ್ಬ ವಿಶೇಷ ವ್ಯಕ್ತಿತ್ವದ ಅಭ್ಯರ್ಥಿಯನ್ನ ರಾಜ್ಯ ಅಧ್ಯಕ್ಷರ ಪಟ್ಟಿಯಲ್ಲಿ ಕೂರಿಸಲಿಕ್ಕೆ ಮುಂದಾಗಿದೆಯಾ ಎನ್ನುವುದನ್ನ ಈಗ ಅನೇಕರು ಕೇಳ್ತಾ ಇದ್ದಾರೆ, ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಕುಟುಂಬ ರಾಜಕಾರಣದ ಹೊರತಾಗಿ ಕುಟುಂಬ ರಾಜಕಾರಣವನ್ನ ಬಿಟ್ಟು ಈಗ ಬಿಜೆಪಿಯಲ್ಲಿ ಬೇರೆಯದೇ ನಡೀತಾ ಇದೆ. ಇಲ್ಲಿ RSS ಮತ್ತು ಬಿಜೆಪಿ ಎರಡು ಬಣಗಳು ಸಂಘರ್ಷವನ್ನು ನಡೆಸ್ತಾನೆ ಇದೆ. ಒಂದ್ ಕಡೆ ಪೂರಕವೆಂಬಂತೆ ಕೆಲಸ ಮಾಡಿದ್ರೆ ಮತ್ತೊಂದು ಕಡೆ ಇಲ್ಲ, ನಮ್ಗೆ ಅವ್ರು ಬೇಕು, ನಮ್ಗೆ ಅವ್ರು ಬೇಕು, ನಮ್ಮ ಪರವಾದ ವ್ಯಕ್ತಿಗಳ ನೀವು ಇಲ್ಲಿ ಕೂರಿಸ್ಬೇಕು ಎನ್ನುವ ಗೊಂದಲ ಈಗ ಬಿಜೆಪಿಯಲ್ಲಿ ದೊಡ್ಡದಾಗ್ತಾ ಇದೆ. ಇವೆಲ್ಲದರ ನಡುವೆ RSS ಮತ್ತು ಬಿಜೆಪಿ ಸಮನ್ವಯತೆಯಲ್ಲಿ ಮಾತಾಡಿಕೊಂಡು ಏನಾದರೂ ಒಂದು ನಿರ್ಣಯವನ್ನು ಕೈಗೊಂಡ್ರೆ ಅಚ್ಚರಿಯ ಬೆಳವಣಿಗೆ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇವೆಲ್ಲವನ್ನು ನೋಡ್ತಾ ಇದ್ರೆ ಒಂದು ಕಡೆ ವಿಜೇಂದ್ರ ಅವರಿಗೆ ಹಿನ್ನಡೆಯಾಗುವುದಂತೂ ಸತ್ಯ ಅನ್ನೋದು ನಮಗೆ ಸಿಕ್ಕಂತ ಮಾಹಿತಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.